ಏನು, ರೇಣುಕೆ ಇಂದೂ ಅವನನ್ನು ಭೇಟಿಯಾದಳೆ?
ಹೌದು, ಅವರಿಬ್ರು ಜೊತೆಲಿರೋದನ್ನ ನಾನೇ ನನ್ನ ಕಣ್ಣಾರೆ ನೋಡ್ಕೊಂಡು ಬರ್ತಾ ಇದ್ದೀನಿ. ನನಗೆ ಯಾಕೋ ಅವರಿಬ್ರು ಪ್ರೀತಿ ಮಾಡ್ತಿದ್ದಾರೆ ಅಂತಾನೆ ಅನ್ನಿಸ್ತಾ ಇದೆ.
ಪ್ರೀತಿಯೇ? ಏನು ಹೇಳುತ್ತಿದ್ದೆ ಕೌಶಿಕಿ ನೀನು?
ಹೌದು ಮಹಾರಾಣಿ ಅವರೇ, ಯಾರಾದ್ರೂ ಯಾಕೆ ದಿನ ಒಬ್ಬನ್ನೇ ಭೇಟಿ ಮಾಡ್ತಾರೆ ಹೇಳಿ? ಹಾಗಾಗ್ತಿದೆ ಅಂದ್ರೆ ಅವರಿಬ್ರ ಮಧ್ಯ ಏನೋ ನಡೀತಿದೆ ಅಂತ ತಾನೇ ಅರ್ಥ.
ಕೌಶಿಕಿ, ಭೇಟಿ ಮಾಡಿದ ಕೂಡಲೇ ಅಥವಾ ಮಾತನಾಡಿದ ಕೂಡಲೇ ಅವರಿಬ್ಬರ ಮಧ್ಯೆ ಏನೋ ಇದೆ ಎಂದುಕೊಳ್ಳಲು ಸಾಧ್ಯವಿಲ್ಲ. ಯಾರಿಗೆ ಗೊತ್ತು, ಯಾರೊಂದಿಗೋ ಸೇರಿ ನನ್ನ ವಿರುದ್ಧ ಪಿತೂರು ಮಾಡುತ್ತಿರಬಹುದಲ್ಲವೇ?
ಪಿತೂರಿನೂ ಇಲ್ಲ, ಮಣ್ಣೂ ಇಲ್ಲ. ನಾನು ಹೇಳ್ತಿರೋದೇ ನಿಜ. ಯಾರ್ದೋ ವಿರುದ್ಧ ಪಿತೂರಿ ಮಾಡ್ಬೇಕು ಅಂತ ಅನ್ಕೊಂಡವ್ರು ಅವ್ರ ಜೊತೆಗೆ ಹಲ್ ಬಿಟ್ಕೊಂಡು ಮಾತಾಡ್ತಿರಲ್ಲ. ಇವಳು ಕಿಲ ಕಿಲ ಅಂತ ನಗಾಡ್ತಿದ್ಲು, ಅವನು ಕಣ್ಣಲ್ಲೇ ನುಂಗೋ ಹಾಗೆ ನೋಡ್ತಿದ್ದ. ನಾನ್ ನೋಡಿದ ಪ್ರಕಾರ ಅವರು ಒಬ್ರನ್ನೊಬ್ರು ಪ್ರೀತಿಸ್ತಿದ್ದಾರೆ.
ರೇಣುಕೆ ಯಾರನ್ನೋ ಪ್ರೀತಿಸುವಷ್ಟು ಮುಂದುವರಿಯಲು ಹೇಗೆ ಸಾಧ್ಯ?
ಅವನು ಸಾಮಾನ್ಯದವನು ಅಂತ ಅನ್ನಿಸ್ತಾನೆ ಇಲ್ಲ ಮಹಾರಾಣಿ ಅವರೇ. ಅವನೆಲ್ಲೋ ವಿಹಾರಕ್ಕೆ ಅಂತ ಈ ಪ್ರದೇಶಕ್ಕೆ ಬಂದಿರ್ತಾನೆ. ಯುವರಾಣಿಯವರು ಮೂರ್ ಹೊತ್ತು ಕಾಡು ಮೇಡು ಅಂತ ಅಲಿತಿರ್ತಾರೆ. ಅವ್ರಿಲ್ಲಿಗೆ ಬಂದಾಗ ಭೇಟಿಯಾಗಿ ಒಬ್ರನ್ನೊಬ್ರು ಇಷ್ಟಪಡ್ತಿರ್ಬಹುದು.
ಕೌಶಿಕಿ, ಇದು ಒಳ್ಳೆ ಸುದ್ದಿಯೇ. ಇಷ್ಟೂ ದಿನ ಯಲ್ಲಮ್ಮನನ್ನು ಭೇಟಿಯಾಗಲು ರೇಣುಕೆ ಕಾಡಿಗೆ ಹೋಗುತ್ತಿದ್ದಾಳೆ ಎಂದುಕೊಂಡಿದ್ದೆ. ಆದರೆ ವಿಷಯ ಬೇರೆಯೇ ಇದೆ ಎಂದಾಯಿತು. ಅವಳಿಷ್ಟು ಮೆರೆಯುವುದಕ್ಕೆ ಕಾರಣ ಅದಾವುದೋ ರಾಜ ತನ್ನೊಂದಿಗಿದ್ದಾನೆ ಎನ್ನುವ ಧೈರ್ಯದಿಂದಲೂ ಇರಬಹುದು. ಆದರೆ ಅವನ್ಯಾರು ಎನ್ನುವುದನ್ನು ನಾನು ತಿಳಿದುಕೊಳ್ಳಬೇಕು.
ಇಷ್ಟೆಲ್ಲ ಹೇಳಿದ್ದೀನಿ, ಈಗ ನಾನು ಈ ವಿಷಯ ತಿಳ್ಕೊಬೇಕು ಅಂದ್ರೆ ಹೋಗಿ ಅವ್ರ ಹತ್ರನೇ ಕೇಳಬೇಕಾಗತ್ತೆ. ಯುವರಾಣಿ ಹತ್ರ ಹೇಗೇ ಕೇಳಿದ್ರು ನಾನು ಅವ್ರನ್ನ ಹಿಂಬಾಲಿಸ್ತಿದ್ದೀನಿ ಅಂತ ಖಂಡಿತ ಅನುಮಾನ ಬರುತ್ತೆ. ಅದಕ್ಕೆ ಇದು ಒಂದು ವಿಷಯದಲ್ಲಿ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ.
ಅದರ ಬಗ್ಗೆ ನೀನು ಯೋಚಿಸಬೇಡ ಕೌಶಿಕಿ. ಅದಕ್ಕೆ ಈಗಾಗಲೇ ಬೇರೆ ವ್ಯವಸ್ಥೆಯಾಗಿದೆ. ಅವನ್ಯಾರು ಎನ್ನುವುದನ್ನು ನಾನೇ ತಿಳಿದುಕೊಳ್ಳುತ್ತೇನೆ.
Udho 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 Renuka Yellamma Shri Renuka Yellamma.